ಅತ್ತೆ ಬಾ, ಊಟ ಮಾಡು ಬಾ. ಅಲ್ಲ ಹಂಗೆ ನಿಂತಿದೆಯಲ್ಲ?
ಗಿರ್ಜಾ ಬಾ ಪಟ್ಕೊಂಡು. ಅಲ್ಲ ಹಂಗೆ ನಿಂತಿದೆಯಲ್ಲ ಬಾ.
ಅಯ್ಯೋ ಊಟ ನೀನು ಊಟದ ಮನೆ ಹಾಳಾಯ್ತು. ಬೇಜಾರು ಮಾಡ್ಕೋಬೇಡ ಕಣಪ್ಪ ಕುಳ್ಳ, ಬೇಜಾರು ಮಾಡ್ಕೋಬೇಡ. ರವಿ ಹಂಗಂದವನೇ ಬೊಯ್ದೀನಿ ನಾನು ಅವನಿಗೆ, ಸರಿಯಾಗಿ ಬೊಯ್ದೀನಿ.
ಅಯ್ಯೋ ಬಾ, ನಿನ್ನ ಮಗನಿಗೆ ಬೊಯ್ಲಿ ಅಂತ ಬಾ, ನಾನು ಬಂದು ಬೊಯ್ದಿದ್ದು. ಇರ್ಲಿ ಬಿಡು, ನಿನ್ನ ಮಗ ಮಾಡಿದ್ಕೆ ನೀನು ಯಾಕಂಗೆ ಹಡಿ.
ಸರಿ ಕತೆ ಬಾ. ನಾನು ಬರ್ತಾರೆ ಅಂತ ನೋಡಿದ್ರೆ ಬರ್ನೂ ಇಲ್ಲ ಏನೂ ಇಲ್ಲ, ಕುಳ್ಳನು ಬರ್ನಿಲ್ಲ, ಮಾಲನ್ನು ಕಳಿಸ್ನಿಲ್ಲ. ಬಂದು ಎಣ್ಣೆನು ಬಂದು ಕರ್ದೀವ್ನಿ, ಹಾಂ ಬರ್ನಿಲ್ಲ ನೀವು. ಮಾಲನ್ ಕರ್ರೆ ಅವಳು ಬರೋಕಿಲ್ಲ. ಬನ್ನಿ, ನಂದೇ ತಪ್ಪು ಸರಿ ಬೈಲಿ, ನಮ್ಮದೇ ತಪ್ಪಾಯ್ತು ಕತೆ, ನಿಮ್ದೇನು ತಪ್ಪಿಲ್ಲ, ಹಂಗೆ ಅನ್ಬಾರ್ದಾಗಿತ್ತು ಅವನು ಅಂದ್ಬಿಟ್ಟ. ದುಡ್ಡು ಕಸ್ಗೆ ಯೋಚನೆ ಮಾಡಬೇಡ, ಯಾಕಂದ್ರೆ ಸಾಲ ಗಿಡ ಇಸ್ಕೊಟ್ಟನಂತೆ ನಾನು, ಆಮೇಲೆ ದುಡ್ಡಾಗ ತೀಸ್ಕೊಳ್ಳಿರಿ. ಬನ್ನಿ ಬನ್ನಿ ಮೊದಲು ಮನೆಗೆ ನೀವು, ಹಿಂಗಿದ್ರೆ ಸರಿಯಾಗಿಲ್ಲ. ಆಯ್ ನೀ ಕುಳ್ಳ, ನಿಮ್ಮ ಮಾವನು ಬರ್ತೀನಿ ಅಂತಿತ್ತು ಗೊತ್ತಾ, ಕರೆಯಕ್ಕೆ ಬರ್ತೀನಿ ಅಂತ ಅಂತಿತ್ತು. ನೀನು ನೋಡ್ರೆ ಇರೋದ್ನೆ ಅದೇ ಒಂದು ಹಠ ಮಾಡ್ಕೊ ಕೂತಿದ್ಯಲ್ಲ ನೀನು. ಸಂಬಂಧ ಅಂದ್ರೆ ಇಷ್ಟಕ್ಕೆ ಬಿಟ್ಬಿಟ್ಟಿರಾ? ಏನೋ ಒಂದು ಸಣ್ಣ ಪುಟ್ಟ ಮಾತು ಬತ್ತೆ ಹೋಯ್ತವೆ, ಅದಕ್ಕೆಲ್ಲಕ್ಕೂ ಆಟ ಸಾಗಿಸ್ಕೊ ಕೂತ್ಕೊಳಕದ ಅಲ್ಲಕನವ. ನಿನ್ಗಾರು ಬುದ್ಧಿ ಇಲ್ವಾ? ಕುಳ್ಳನ್ಗೇನಾರು ಹೇಳ್ಬೇಕು ತಾನೆ ನೀನು. ಸಣ್ಣ ಪುಟ್ಟ ವಿಚಾರ ಬರ್ತವೆ, ಮನೇಲಿ ಹೋಯ್ತವೆ, ಒಟ್ಟಿಗೆ ಇದ್ಮೇಲೆ ಎಲ್ಲ ಬರ್ತಾವಲ್ಲ, ಅದನ್ನೆಲ್ಲ ಸವರ್ಸ್ಕೋಬೇಕು. ಅದು ಬಿಟ್ಬಿಟ್ಟು ನೀವು ಇದನ್ನೇ ಒಂದು ದೊಡ್ಡ ಜಗಳ ಅನ್ಕೊ ಕೂತಿದ್ದೀರಲ್ಲ, ಸರಿ ಕತ್ ಬಿಡಿ, ಹೋಗ್ಲಿ, ನಮ್ದೇ ತಪ್ಪಾಯ್ತು. ರವಿ ಹಂಗೆ ಅನ್ಬೇಡ್ದಾಗಿತ್ತು ಅಂದಿದ್ದು ತಪ್ಪಾಯ್ತು ಕತ್ ಬನ್ನಿ. ನೀವು ಇದನ್ನೇ ಹೆಂಗೆ ಮಾಡ್ಕೊ ಕೂತ್ಕೊಂಡ್ರೆ ಚಂದವಾ?
ಏ ಬುಡತ್ತೆ, ಯಾರು ಬೇಜಾರು ಮಾಡ್ಕೊಂಡಿದ್ದಾರೆ ಈಗ? ಯಾರು ಬೇಜಾರು ಮಾಡ್ಕೊಂಡಿದ್ದಾರೆ ಹೇಳೀಗ? ಬೇಜಾರು ಇಲ್ಲ ಏನೂ ಇಲ್ಲ ಕತೆ, ನೀ ತಲೆ ಕೆಡ್ಸ್ಕೋಬೇಡ. ಕೆಲಸ ಆಯ್ತು ಕತೆ, ಅದಕ್ಕೆ ಬಂದಿಲ್ಲ. ಆ, ಇನ್ನೇನು ಸುಮ್ಮನೆ ಮಾಡ ಏನು ಮಾಡಕ್ಕೆ, ಹತ್ರದಲ್ಲೇ ಇರ್ತಾಳೆ, ಬಂದು ಹಂಗೆ ಹಿಂಗೆ ನೋಡ್ಕೊಂಡು ಹೋಗಿ. ಬರೋದು ಬೇಡ ಏನು ಬೇಡ. ದುಡ್ಡು ಕಾಸು ಇಲ್ಲ ಅಂದಿದ್ರೆ ಮುಗ್ದೋಗೋದು ಕತೆ. ಆ, ಉಣ್ಣೋದು ತಿನ್ನೋದು ಅದಕ್ಕೆಲ್ಲಕ್ಕೂ ಮಾತಾಡಿದ್ರೆ ಏನು ಭಿಕ್ಷೆ ಬಿಡಕ್ಕೆ ಬಂದಿದ್ದಾವತ್ತೆ? ಏನು ಭಿಕ್ಷೆ ಬಿಡಕ್ಕೆ ಬಂದಿದ್ದಾವ? ಉಣ್ಣೋದಕ್ಕೆ ತಿನ್ನೋದಕ್ಕೆಲ್ಲವ ಮಾತಾಡ್ಕೊ ಬಂದರೆ ಬೇಜಾರಾಯಿತು ಕಣತೆ, ಭಾರಿ ಬೇಜಾರಾಯಿತು. ಕಾಸಿಲ್ಲ ಅಂದಿದ್ರು ಮುಗಿಯೋದು, ಕಾಸು ಬಗ್ಗೆ ಮಾತಾಡಿದ್ರು ನಾ ಏನು ತಲೆ ಕೆಡ್ಸ್ಕೊತಿದ್ದಿಲ್ಲ. ಸಂಜೆ ಗಂಟೆ ಬತ್ತಿದ್ರಿ ಉಣ್ಣೋದು ತಿನ್ನೋದಕ್ಕೂ ಹಾಂ ಸಣ್ಣದಾಗಿ ಅಷ್ಟು ಚೀಪಾಗಿ ಮಾತಾಡಿರತ್ತೆ. ಏ, ಭಾರಿ ಬೇಜಾರಾಗೋಯ್ತು ಕಣತೆ. ನಾನು ಏನೋ ಅನ್ಕೊಂಡಿದ್ದೆ ಈ ಥರ ಎಲ್ಲ ನೀವು ಹಿಂಗೆ ಯೋಚನೆ ಮಾಡ್ತಿದ್ದೀರಿ ಅಂತ ನಾನು ಅನ್ಕೊ ಗೊತ್ತಿದ್ದಿದ್ರೆ ಯಾವತ್ತೂ ನಿಮ್ಮ ಮನೆಗೆ ಬರೋದು ಬಿಟ್ಬಿಟ್ಟೆ ಬಿಟ್ಬಿಡೋನು. ನಾನಿಲ್ಲ ಎಲ್ಲ ನಮ್ಮಂಗೆ ಅವ್ರೆ ಅನ್ಕೊಂಡು ಹಂಗೆ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಬುಡಿ ಹೊತ್ತಾಗಿ ಸುಮ್ಮನೆ ನಾನು ದಡ್ಡಾಗೋದೆ. ಎಲ್ಲರೂ ನಮ್ಮಂಗೆ ಅವ್ರೆ ಅನ್ಕೊಂಡು ಎಲ್ಲ ನಂಗೆ ಯೋಚನೆ ಮಾಡ್ಕೊ ಬಂದೆ. ಆ, ರಮೇಶಣ್ಣ ಮಹೇಶಣ್ಣ ಅವ್ರು ಹಂಗೆ ಮಾಡಿದ್ರು, ಅತ್ತಿಗೆ ಅವ್ರು ಹಂಗೆ ಮಾಡಿದ್ರು, ಏನೋ ನೀವಾರು ಅನ್ಕೊಂಡೆ. ನಿಮ್ದೇನು ತಪ್ಪಿಲ್ಲ ಬಿಡಿ ರಮೇ, ಅವನು ರವಿ ಅಲ್ವಾ ಹಂಗೆ ಮಾತಾಡಿದ್ದು ಬಿಡಿ, ತಲೆ ಕೆಡ್ಸ್ಕೊಬೇಡಿ ನೀವು. ಮಾಲ್ಗಿಲನ್ ಬೇಕಾದ್ರೆ ಬಂದು ನೋಡ್ಕೊಂಡು ಮಾಡ್ಕೊಂಡು ಹೋಗಿ ಆಯಿತಾ. ಅವ್ವ ಅಮ್ಮನ ಬೇಕಾದ್ರೆ ಬಂದು ಕರ್ಕೊಂಡೋಗಿ, ಅಮ್ಮನ ಇಷ್ಟ ನಿಮ್ಮ ಇಷ್ಟ. ಯಾರನ್ನಾರು ಕರ್ಕೋಗಿ, ಮಾಲನ್ ಮಾತ್ರ ಬಂದು ಮಾಸ್ಕೆ ತರ್ಸ್ಕೊ ಹೋಗಿ, ಏನು ಬೇಕಾಗಿಲ್ಲ ಕತೆ. ನಾ ಸಮಾಧಾನ ಮಾಡೀನಿ ಅಲ್ಲ, ಪೆದ್ದಿ ಅಂತ ಕಾಣ್ದೇನೆ ಹಂಗೆ ಬಾಯಿಗೆ ಬಂದಂಗೆ ಮಾತಾಡವನೆ. ಬೇಡ ಕತೆ, ನಾನು ಇರ್ತೀಯ ಸಾಕಾಗೆ ದೇವರು ಶಕ್ತಿ ಕೊಟ್ಟವನೆ, ದುಡ್ಡು ದುಡ್ಡು ಪಡೆದುಟ್ಟು ನಾ ಸಾಕ್ತೀನಿ. ಆ, ಏನೋ ಪ್ರೀತಿಯಿಂದ ಬತ್ತಿದ್ದು ಅತ್ತೆ ಮನೆ ಅನ್ಕೊಂಡು ನಿಮ್ಮ ಹಟ್ಲಿರೋ ದುಡ್ಡು ಕಸ್ಕೊಳಕನ್ನತೆ ಬತ್ತಿದ್ದು. ಎಲ್ಲ ಹತ್ರದಲ್ಲಿ ಅವರೆಲ್ಲ ಸಂಬಂಧಿಕರು ಅಂತ ನಾವು ಬರ್ತಿದ್ದು. ಬೇ ಸರಿ ಬಿಡಿ, ಸುಮ್ಮನೆ ಯಾಕೆ ಒಂದು ಮಾತು. ಮಾಲ್ಗನ್ ಬೇಕಾದ್ರೆ ಬಂದು ನೋಡ್ಕೊ ಹೋಗಿ, ಅದು ಬಿಟ್ರೆ ಇನ್ನೇನು ಇಲ್ಲ ಕಣತೆ. ಬನ್ನಿ ಊಟ ಮಾಡಿ ಬನ್ನಿ. ನೀವು ಸುಮ್ಮನೆ ನಿಮ್ಮ ಜೊತೆ ಏನು ಮಾಡೋಕೆ ಕೋಪ ಮಾಡ್ಕೊಳ್ಳೋದು ಅದು ಸರಿಯಾದದ? ಕೋಪ ಮಾಡ್ಕೊಂಡ್ರೆ ತಾನೆ ಮಾವ ಚೆನ್ನಾಗಿದ್ದದ?
ಅಲ್ಲ ಕನ್ಕುಳ್ಳ, ಹಂಗೆ ಆಟ ಸಾಧಿಸ್ತಾ ಕೂತಿದ್ಯಲ್ಲ ನೀನು. ನೀನಾರು ಹೇಳವ ನೀನು ಇವನ್ಗೆ? ಅಲ್ಲ, ನಾವು ಹಂಗೆ ಮಾತಾಡತ್ತಾಗಿದ್ರೆ ಬಂದ್ಬಿಟ್ಟು ನಿನ್ ಮುಂದೆ ತಪ್ಪಾಯ್ತು ಅಂತ ಕ್ಷಮೆ ಕೇಳಕ್ ಬರ್ತಿದ್ನ ನಾನು.
ಸುಮ್ಮನೆ ಬಿಡಿ, ಏನು ಮಾಡೋಕ್ಕೆ ಅಂತ ಕೇಳಿರಿ, ನಿಮ್ದೇನು ತಪ್ಪಿದದು ಹೇಳಿ. ಸರಿ ಬಿಡಿ, ಮಾತುಕತೆ ಬರ್ತವೆ, ನಾವು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲೇ ಇರಬೇಕು ಕತೆ. ಜಗಳ ಬೇಡ, ಕಲ ಬೇಡ, ಬಂದಾಗ ಮಾತಾಡ್ಸ್ಕೊಳ್ಳೋದ. ಏನೋ ಮಾತಾಡ್ತೀನಿ ಹಂಗೆ ಇರಬೇಡ ಅಂತಲೂ ಹೇಳೋಕ್ಕಿಲ್ಲ, ಮಾತಿಗೆ ಆಡತ್ತೆ ಸಾಕು. ಏನೋ ತರೋದು ಬಿಡೋದು ಕೊಡೋದು ಅದೆಲ್ಲ ಬೇಡ ಕತೆ, ಬರೀ ಚೆನ್ನಾಗಿ ಮಾತಾಡ್ಸ್ಕೊಳ್ಳೋದು ಸಾಕು. ಇನ್ನು ಮುಂದೆ ನಾವು ಏನೋ ಕೇಳ್ಕೊಳಕ್ಕೆ ಬರೋಕ್ಕಿಲ್ಲ. ಹಂಗೆ ನಿಮ್ಮ ಇದು ನಿಮ್ಮ ಅಪ್ಪನ ಮನೆ ಕಣತೆ, ನೀವು ಬನ್ನಿ ಹೋಗಿ, ನಿಮ್ನ ಯಾರು ಬೇಡ ಅನ್ನಕ್ಕೆ, ನಿಮ್ನ್ಯಾರು ಹೇಳಿ ಬೇಡ ಅನ್ನಕ್ಕೆ, ಆರಾಮಾಗಿ ಬಂದು ಹೋಗಿ, ನಿಮ್ನ್ಯಾರು ಬೇಡ ಅನ್ನಕ್ಕಿಲ್ಲ ಕತೆ. ನಾವು ಆ ಥರ ಮಾತು ಮಾಡೋಕ್ಕಿಲ್ಲ, ಉಣ್ಕೊಂಡು ತಿನ್ಕೊಂಡು ಅಚ್ಚುಕಟ್ಟಾಗಿ ಹೋಗಿ. ನಿಮ್ಮಷ್ಟು ಮಾಡದೇ ಇರದೇ ಇರ್ಬೋದು, ಅಂಬ್ಲಿಯೋ ಗಂಜಿಯೋ ನಮ್ಮ ಮನೆ ಇರೋದನ್ನ ಪ್ರೀತಿಯಿಂದ ಇಕ್ತೀವಿ, ಉಣ್ಕೊಂಡು ತಿನ್ಕೊಂಡು ಹೋಗಿ ಅಷ್ಟೇ.
ಅವ ನೀನಾರು ಹೇಳು ಕುಳ್ಳೂನ್ಗೆ, ನೀನಾರು ಹೇಳು ಅವ, ಹಿಂಗೆ ಆಟ ಮಾಡ್ತಾ ಕೂತವನಲ್ಲ. ಇಲ್ಲ ಕುಳ್ಳ, ನಿನ್ ತಮ್ಮ ಯಾಕನ್ಕುಳ್ಳ. ಅಲ್ಲ, ನಾನು ಅಣ್ಣನ ಮಗ ಅಣ್ಣನ ಮಗ ಅಂತ ಎಷ್ಟು ಆಸೆ ಮಾಡೋನು, ನೀನ್ ನೋಡಿದ್ರೆ ಹಿಂಗೆ ಮಾತಾಡ್ತಿದ್ಯಲ್ಲ ನೀನು, ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಮಾಲನ್ಗುವೆ ಬೋದವನೇ ಒಸಿ ಬೋದ್ನ ರಾತ್ರಿ ಎಲ್ಲವ ಅವನಿಗೆ ಬೊಯ್ದು ಎತ್ತಾಕಿವ್ನಿ. ಏನು ಮಾಡೋದು ತಿಳಿದಾನೆ ಅವನು ಮಾತಾಡ್ತಾನೆ. ಇತ್ತಾಗೆ ನಾನು ಯಾರ ಕಡೆಗೆ ಮಾತಾಡೋಣ ಹೇಳು? ಅವನ ಕಡೆಗೆ ಮಾತಾಡೋಣ, ನಿನ್ನ ಕಡೆಗೆ ಮಾತಾಡೋಣ? ಅಲ್ಲ ಕಣ್ ಕುಳ್ಳ, ಮಾಲ ಈಗ ಬಸ್ರಿ ಅಪ್ಪನ ಮನೆಗೆ ಹೋಗ್ಬೇಡ ಅಂತಿದ್ಯಲ್ಲ ನೀನು. ಹಾಂ, ಅದೇ ಗಾಡಿ ನೀನು, ಅದೇ ಯಾಕೆ ಗಾಡಿ ಹೇಳು ನೀನು.
ಏ ಬುಡತ್ತೆ, ನಾನು ಇಡ್ತೀನಿ, ನಾನು ಚೆನ್ನಾಗೇ ಸಾಕತ್ತೀನಿ ಕತೆ, ನೀವು ತಲೆ ಕೆಡ್ಸ್ಕೊಬೇಡಿ, ಏನು ಯೋಚನೆ ಮಾಡಬೇಡಿ ಕತೆ. ನಾನು ಇಡ್ತೀನಿ, ನಾನು ರಾಣಿ ಹಂಗೆ ನೋಡ್ಕೊತೀನಿ, ರಾಣಿ ಹಂಗೆ ಮಡಿಕತ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ. ಅಷ್ಟು ಇಲ್ದಾನೆ ಮದುವೆ ಆಗಿದ್ದಾನೆ ನಾನು, ಇಡ್ತೀಯ ಸಾಕ್ತೀನಿ ಕತೆ. ಅಂಬ್ಲಿಯೋ ಗಂಜಿಯೋ ಒಂದು ಒಂದು ಹೊತ್ತು ಇಟ್ಟಿಗೆ ಕಷ್ಟ ಗಿಷ್ಟ ಆದ್ರೂ ಪ್ರೀತಿಯಿಂದ ನೋಡ್ಕೊತೀನಿ ಬಿಡಿ, ನೀವು ತಲೆ ಕೆಡ್ಸ್ಕೊಬೇಡಿ ಕತೆ. ನಾನು ಇರ್ತೀನಿ, ನಾನು ಏನು ಕಡಿಮೆ ಮಾಡನೆ, ಸಾಲ ಸೋಲಾಗಲಿ ಬೇಕಾದ್ರೆ ಎಷ್ಟು ಬೇಕಾದ್ರೂ ಕಷ್ಟಪಟ್ಟು ಹಗ್ಲು ರಾತ್ರಿ ಕಷ್ಟಪಟ್ಟು ನಾನು ಇರ್ತೀನಿ, ನಾನು ನೋಡ್ಕೊತೀನಿ ಕತೆ, ನೀವು ತಲೆ ಕೆಡ್ಸ್ಕೊಬೇಡಿ ಬಿಡಿ. ಸುಮ್ಮನೆ ಇನ್ನೊಂದ್ಸಲ ಅತ್ತೆ ಬಂದ್ಬಿಟ್ಟು ಬನ್ನಿ ಹಂಗೆ ಹಿಂಗೆ ಅಂತ ಕರೆಯಕ್ಕೆ ಹೋಗ್ಬಿಡಿ ನೀವು. ಉಣ್ಣೋದು ತಿನ್ನೋದಕ್ಕೆಲ್ಲ ಮಾತಾಡಿದ್ಮೇಲೆ ಅತ್ತೆ ಭಾರಿ ಚೀಪ್ ಅನ್ಸ್ಬಿಡ್ತತೆ ಕಣತೆ. ಅಲ್ಲ ಕಣತೆ, ಇಟ್ಕೋ ಗೊತ್ತಿಲ್ವತ್ತೆ ನಮ್ಮ ಮನೇಲಿ, ಅದಕ್ಕೂ ಮಾತಾಡ್ಬೇಕತ್ತೆ. ಏನತ್ತೆ ಮನೆಯವರೆಲ್ಲ ಬಂದು ಕೂತ್ಕೋತಾರೆ, ಒಂದೊಂದು ಕೆ ಜಿ ತರಿಸಿದ್ರೆ ಸಾಕಾಕಿಲ್ಲ, ಎಲ್ಲರಿಗೂ ಐದೈದು ಕೆ ಜಿ ತರಿಸ್ಬೇಕು, ಎಷ್ಟು ಅವ್ರ ಮನೇಲಿ ಇರಂಗೆ ಮಾಡ್ಕೋಕಿಲ್ಲ, ಒತ್ತೊತ್ತಿಗೂ ಬಂದು ಕೂತ್ಕೋತಾರೆ ಅಂದ್ರೆ ಏನತ್ತೆ, ಏನು ಅರ್ಥ ಹೇಳಿ? ನಮ್ಮೇಲೆ ನಮಗೆ ನಾಚಿಕೆ ಆಗ್ಬಿಡ್ತದೆ. ಏನು ಮಾಡೋದು, ಸಂಬಂಧ ಅಲ್ವಾ, ಅದಕ್ಕಿಂತ ಮಾತಾಡೋಕ್ಕಾಗಿಲ್ಲ ಬಿಡೋಕ್ಕಾಗಿಲ್ಲ, ಬಾಯಿ ಮುಚ್ಕೊಂಡು ಕೂತ್ಕೊಂಡಿವಿ. ಸುಮ್ಮನೆ ನೀವು ಬೇಜಾರು ಮಾಡ್ಕೊಬೇಡಿ, ಬಂದ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ಹೋಗಿ. ನಿಮ್ಗೆ ಇಲ್ಲಿ ಯಾರು ಅನ್ನೋರು ಇಲ್ಲ, ಏನೂ ಇಲ್ಲ. ಸುಮ್ಮನೆ ನೀವು ಆಮೇಲೆ ಮಾಲನ್ನ ಕರೆಯೋದು, ಅವಳು ಬರೋದು ಬೇಡ, ಇದೆಲ್ಲ ಯಾಕೆ ಬೇಕು? ಈಗಲೇ ನೀವು ಬೇಕಾದಷ್ಟು ಮಾಡಿದಿರಿ, ಮನೆಗೆ ಏನೇನು ಮುಟ್ಬೇಕು ಏನೇನು ಮಾಡಬೇಕು ಎಲ್ಲನೂ ಮಾಡಿದಿರಿ. ಆಗ್ಲಿಂದ ನಾನು ನೋಡ್ತಾನೆ ಚಿಕ್ಕದ್ರಿಂದ ನೀವು ಮಾಡಿದಿರಿ, ಅಣ್ಣನ ಮನೆ ಅಣ್ಣನ ಮನೆ ಅಂತ. ನನ್ನ ಮದುವೆ ಆದಾಗ್ಲಿಂದ ಅಲ್ಲ, ಆಗ್ಲಿಂದನೂ ಅಷ್ಟೇ. ನಿಮ್ಮನ್ನೇ ಯಾರು ದೂರ ಇರತ್ತೆ ಬಿಡಿ, ನಿಮ್ಮನ್ನ ಯಾರು ದೂರರು ಹೇಳಿ, ಆಗ್ಲಿಂದ ಮಾಡಿ ಸಾಕಾಗಿದ್ರಿ ಕತೆ, ಬೇಡ ಬಿಡಿ ಈಗ ಸಾಕು. ಅದನ್ನೇ ನಾವೇ ನಿಮ್ಮ ಋಣ ತೀರಿಸ್ಬೇಕು ಕತೆ.
ಅಲ್ಲ ಕನ್ಕುಳ್ಳ ಅವ ನೀನಾರು ಹೇಳು. ಹಾ ಇಷ್ಟು ಹೇಳಿದ್ರು ಮರ್ಯಾದಿಲ್ಲ ಅಂದ್ರೆ.
ಗಿರ್ಜಾ ನೋಡು, ಅವನ ಇಷ್ಟ ಅವ್ನ ಹೆಂಡ್ತಿ ಇಷ್ಟ. ಮದುವೆ ಮಾಡ್ಕೊಟ್ಟಿದ್ಯಲ್ವ, ಕಷ್ಟ ಸುಖನವ್ರು ಅನ್ಭವಿಸ್ಕೊಂಡವ್ರು ಇರ್ತಾರೆ ಬಿಡು. ಸುಮ್ಮನೆ ಒಬ್ರ ಕೈಲಿ ಒಂದು ಮಾತು ಕೇಳ್ಕೊಂಡು ಇರೋದ್ಕಿಂತ ಸ್ವಾಭಿಮಾನಿಯಾಗಿ ಬದುಕಕ್ಕಾಯ್ತದೆ ಒಂದು ನಾಲ್ಕು ದಿವಸ. ಅವನ ಇಷ್ಟ ಕಣಪ್ಪ, ನಾನು ಅವ್ನಿಗೇನು ಹೇಳಕ್ಕಾಯ್ಕಿಲ್ಲ ಮುಟ್ಟಕ್ಕಾಯ್ಕಿಲ್ಲ, ನೀನು ಹೇಳ್ಕೊ ಮುಟ್ಕೊ, ನೀನು ಬಂದು ಹೋಗು, ಏನು ಬೇಡ ಅನ್ನಕ್ಕಿಲ್ಲ. ನಿಮ್ಮ ಅಪ್ಪನ ಮನೆ ಯಾವಾಗ ಬೇಕು ಅನ್ಸುತ್ತೆ ಅವಾಗ ಬಂದ್ಬಿಟ್ಟು ನಿನ್ನ ಮಗಳು ನೋಡ್ಕೊಂಡು ಹೋಗು.
ಅಲ್ಲ ಕಣವ ಮಾಲ ಬಸ್ರಿ ಈಗ ಹಾ ಕಷ್ಟ ಸುಖ ಕೇಳೋದ್ ಬೇಡ್ವಾ?
ಗಿರ್ಜಾ ನಾನು ಕೇಳ್ಬೇಡ ಕಣವ, ಏನು ಕೇಳಕ್ಕೆ ಬರ್ಬೇಡ ನೀನು. ನಾನೇನು ಮಾಡಕ್ಕೆ ಏನಾರು ಕೇಳಿ ಹಾಂ ಕೇಳ್ಕೊ, ಅವ್ನ ಗಂಡನ್ ಕೇಳ್ಕೊ ಮುಟ್ಕೊ, ನನಗೆ ಗೊತ್ತಿಲ್ಲ. ಬಾ ಪಟ್ಕೊಂಡ್ಕೊ ಹೋಗುವಂತೆ.
ಅಲ್ಲ ಕಣವ ಯಾವ್ದಾರು ಒಂದ್ ಹೇಳ್ದಾನೆ ನೀನು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳ್ತಿದ್ಯಲ್ಲ, ಇತ್ತಾಗೂ ಹೇಳ್ತಿದಿ ಅತ್ತಾಗೂ ಹೇಳ್ತಿದಿ, ಇಲ್ಲ ಐತ ಕಳಿಸ್ತೀನಿ ಅನ್ನಕ್ಕಿಲ್ಲ, ಕಡೆ ಕಳ್ಸಕ್ಕಿಲ್ಲ ಅನ್ನಕ್ಕಿಲ್ಲ.
ಅಲ್ಲ ಕಣ್ ಗಿರ್ಜಾ, ನಾನು ಹಿಂಗೆ ಹೇಳನೆ ಕಳಿಸ್ತೀನಿ ಇಲ್ಲ ಕಳ್ಸಕ್ಕಿಲ್ಲ ಅಂತ ಕೇಳ್ಕೊ. ಗಂಡ ನಿಂತಿಲ್ವ ಅವ್ನ ಗಂಡ ಕುಳ ಇಲ್ಲ ನಿಂತವನಲ್ಲ ಕೇಳ್ಕೊ, ಕಳ್ಸುರ ಕರ್ಕೊ ಹೋಗು, ಕಳಿಸ್ನಿಲ್ಲ ಅಂದ್ರೆ ಹೋಗು. ನಾನೇನು ಮಾಡೋಣ ಅದಕ್ಕೆ? ನಾನು ಬರ್ಬಿಟ್ಟು ನಿಷ್ಠುರ ಆಗಣ ಮಧ್ಯದಲ್ಲಿ. ಹಾಂ ಯಾರಿಗಂತ ಬಡ್ಕ ಸಾಯನೆ ಹೋಗು, ನನಗೆ ಐಕಿಲ್ಲ, ಸುಮ್ಮನೆ ನನಗೆ ಹೊಟ್ಟೆ ಉಸ್ಬೇಡಿ. ಇನ್ನೇನು ಆರು ತಿಂಗಳು ಬಂದನೋ ಮೂರು ತಿಂಗಳು ಬಂದನೋ ನಿಮ್ಮ ಜೊತೆಗೆ ಹಾಡಿ ಹಾಡಿ ನನಗೆ ಐಕಿಲ್ಲ. ಎತ್ತಾಗಂತ ಹೊಡ್ದಾಡ್ ಸಾಯನೆ, ನರ್ಕ ಆಗ್ಬಿಟ್ಟದೆ ನರ್ಕ. ಇರೋರೆಲ್ಲ ಬಡ್ಕತಾರೆ, ಮಕ್ಳು ಬೇಕು ಮೊಮ್ಮಕ್ಳು ಬೇಕು ಅಂತ ಚೆನ್ನಾಗಿ ಉಣ್ತಾವ್ನಿ. ಬರೀ ಯೋಚನೆ ಮಾಡಿ ಮಾಡಿ ಸಾಯದೇ ಆಗದೆ.
ಸರಿ ಕತೆ, ಕ್ವಾಪ ಉಸಿ ತಣ್ಣಗಾದ್ಮೇಲೆ ನೀನು ಹೆಡ್ತಿ ಕಳಿಸು. ಸರಿ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ, ಬರ್ತೀನಿ ಆಮೇಲೆ. ಹುಷಾರಾಗಿ ನೋಡ್ಕೊ ನನ್ನ ಮಗಳನ್ನ. ಆಮೇಲೆ ರವಿ ಹಂಗಂದಿದ್ದಕ್ಕೆ ಯಾರು ಬೇಜಾರು ಮಾಡ್ಕೋಬೇಡಿ, ಇನ್ನು ಏನು ಮಾಡ್ಕೋಬೇಡಿ, ತಪ್ಪಾಯ್ತು ಬೇಕಾದ್ರೆ ನನ್ನ ಕಡೆ ತಪ್ಪಾಯ್ತು ಅಂತ ಬೇಕಾದ್ರೆ ಕೇಳ್ತೀನಿ, ಯಾರು ಏನು ಅನ್ಕೋಬೇಡಿ ನಿಮ್ದು ಅಮ್ಮಯ್ಯ. ನನಗೂ ಬೇಜಾರಾಯ್ತದೆ ಹಂಗೆ ಅನ್ಬೇಡ್ದಾಗಿತ್ತು ಅವನು. ಅದು ಯಾಕಂಗೆ ಆಡ್ಬಿಟ್ನು ಅಂತ ನನಗೆ ಗೊತ್ತಿಲ್ಲ, ಯಾವತ್ತೂ ಹಂಗೆ ಆಡ್ತಿಲ್ಲ ಅವನು. ಭಾರಿ ಬೋದಿವ್ನಿ, ಏನು ಮಾಡೋದು ಏನು ಮಾಡೋದು ಹೇಳು. ಸರಿ ನೀನು ತಲೆ ಕೆಡಿಸ್ಕೋಬೇಡ ಇರು. ಸರಿ ಮಾಲೆ ಎಲ್ಲೋದು ಮಾತಾಡ್ಸ್ಕೊಂಡಾರು ಹೋಯ್ತೀನಿ.
ಏ ಮನ್ಗವಳೆ ಕಣತೆ, ರೂಮಲ್ಲೇ ಇದ್ದಾಳೇನೋ ಹೇಳ್ಸನ.
ಏ ಬೇಡ ಕತ್ ಬಿಡು ಅನ್ನೋಕೆ ಬರ್ತೀನಿ, ಮನೆ ಕಳ್ಳಿ ಆಮೇಲೆ ಬರ್ತೀನಿ ಎಲ್ಲ ಅದಕ್ಕೆ.
ಅಯ್ಯೋ ಅವಳೇನೋ ಹೊಲ್ಕೋಗಿದ್ದಾಳೇನೋ.
ಸರಿ ಕಣವ ಬರ್ತೀನಿ.
ಮುಂದುವರಿಯುವುದು ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.